ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ninadena ಮುಂದಿನ ಭಾಗದಲ್ಲಿ ಬೇತಾಳ ಕರಿ, ಯಾರನ್ನ ಕರಿತಿ ಕರಿ, ನಾ ಎಲ್ಲರಿಗೂ ಹೇಳ್ತೀನಿ ಅಂತ ಹೇಳ್ತಾರೆ. ಹೇಯ್ ಸುಮ್ಮನೆ ಹೋಗಯ್ಯ ನೀನು, ಮನುಷ್ಯತ್ವನೇ ಇಲ್ಲಲ್ಲ ನಿನಗೆ. ಎಲ್ಲೋ ನಾವು ಕಷ್ಟದಲ್ಲಿದ್ದೀವಿ, ಬಂದು ಸತ್ಯ ಹೇಳು ಅಂತ ನಾನು ಕರೆದು ಬಂದರೆ ನಿನಗೆ ಕರುಣೆ, ಮಮಕಾರ, ಪ್ರೀತಿ ಅನ್ನೋದು ಯಾವುದೂ ಇಲ್ಲ. ಹೊಡೆಯೋದು, ಬಡಿಯೋದು, ಕಡಿಯೋದು ಇಷ್ಟೇ ನಿನಗೆ ಗೊತ್ತಿರೋದು. ಅದಕ್ಕೆ ಎಲ್ಲ ಗೊತ್ತಿದ್ದು ಕಾಣುತ್ತೆ ನಿಮ್ಮ ಅಮ್ಮನಿಗೆ, ಅದಕ್ಕೆ ನಿಮ್ಮನ್ನು ಬಿಟ್ಟು ಹೋಗಿರೋದು ಅಂತ ವೇದ ಅವರು ವಿಕ್ರಮ್ಗೆ ಹೇಳ್ತಾರೆ. ಇದು ಮುಂದಿನ ಭಾಗದಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ವೀರ ಬಂದು ವಿಕ್ರಮ್ನ ಮೊಬೈಲು ಮತ್ತು ಕಾರ್ ಕೀಯನ್ನು ತೆಗೆದುಕೊಂಡು ಅವ್ರ ತಮ್ಮಂದ್ರನ್ನ ಕರ್ಕೊಂಡು ಹೊರಗಡೆ ಬಂದು ರೂಮಲ್ಲಿ ವಿಕ್ರಮ್ ಇರ್ತಾರೆ. ಆ ಬಾಗಿಲನ್ನು ಹಾಕ್ಕೊಂಡು ಚಾವಿಯನ್ನು ಹಾಕ್ಕೊಂಡು ಹೋಗ್ತಾರೆ. ದೇವಿಕಾ ಅವರು, ಏ ಮೊದಲು ಮನೆ ಬಿಟ್ಟು ಹೋಗ್ರಿ, ನೀವು ಮನೆ ಬಿಟ್ಟು ಹೋಗ್ರಿ, ಇಂಥವ್ರ ಮುಂದೆ ನಾವು ಎಲ್ಲ ಇರೋದು ಹೇಗೆ ಅಂತ ಹೇಳ್ತಾ ಇರ್ತಾರೆ. ಏ ನಿನಗೆ ಸ್ವಲ್ಪನೂ ಗೊತ್ತಾಗಲ್ವಾ, ಮನುಷ್ಯತ್ವನೇ ಇಲ್ವಾ ನಿಮಗೆ ಅಂತ ಪ್ರಕಾಶ್ ಅವರು ಹೇಳ್ತಾರೆ. ಎಲ್ಲಮ್ಮ ವೇದ ಇನ್ನೂ ಬರಲಿಲ್ಲ, ವಿಕ್ರಮ್ ಎಷ್ಟೊತ್ತಾಯಿತು ಅಂತ ಅಲ್ಲಿ ಮುಖಂಡರು ಕೇಳ್ತಾ ಇರ್ತಾರೆ. ಬರ್ತಾರೆ ಸರ್ ಬರ್ತಾರೆ ಅಂತ ವೇದ ಅವರು ಹೇಳ್ತಾರೆ. ಬರೋಕ್ಕೆ ಚಾನ್ಸೇ ಇಲ್ಲ, ಬರೋದೇ ಇಲ್ಲ ಅವನು ಅಂತ ದೇವಿಕಾ ಅವರು ಹೇಳ್ತಾರೆ. ಯಾಕಂದರೆ ದೇವಿಕಾ ಗೊತ್ತಿರುತ್ತೆ, ದೇವಿಕಾ ವೀರಂಗೆ ಫೋನ್ ಮಾಡಿ ಎಲ್ಲ ಹೇಳಿರ್ತಾಳೆ. ಇಲ್ಲಿ ವಿಕ್ರಮು ಒಳಗಡೆ ಎಚ್ಚರ ಆಗುತ್ತೆ. ಎಚ್ಚರ ಆದಾಗ ಹೇಳ್ತಾನೆ, ಎದ್ದು ಟೈಮನ್ನು ನೋಡ್ತಾನೆ. ಟೈಮ್ ನೋಡಿದಾಗ ಸಮಯ ಆಗಿರುತ್ತೆ. ಬಂದು ಬಾಗ್ಲ ಹತ್ರ ಬಂದು ಓಪನ್ ಮಾಡೋಕ್ಕೆ ನೋಡ್ತಾನೆ, ಚಾವಿ ಹಾಕಿರ್ತಾನೆ. ಚಾವಿ ಹಾಕಿರ್ತಾ ಇದ್ದಾಗ ಅವ್ರ ತಮ್ಮಂದರು ಅಲ್ಲಿ ಹೊರಗಡೆ ಕೂತ್ಕೊಂಡಿರ್ತಾರೆ. ಕೂಗ್ತಾ ಇರ್ತಾನೆ ವಿಕ್ರಮ್, ಏಯ್ ನಮಗೆ ನಮ್ಮ ಪ್ರಾಣಕ್ಕಿಂತ ನಮ್ಮ ಅಣ್ಣಂದು ಅಣ್ಣನೇ ಮುಖ್ಯ, ಅಣ್ಣನೇ ಮುಖ್ಯ ಅಂತ ಹೇಳಿ ಅಲ್ಲಿ ಬಾಗಿಲು ಚಾವಿಯನ್ನು ಒಡೆಯೋದಕ್ಕೆ ದೊಡ್ಡ ಕಲ್ಲನ್ನು ತಂದು ಹೊಡಿತಾನೆ. ಹೊಡೆದ ನಂತರ, ಏ ಕಾರ್ ಕೀಯಲ್ಲಿ ಚಾವಿ ಕೊಡು, ಬೈಕ್ ಚಾವಿ ಕೊಡು ಅಂತ ಹೇಳಿ ಬೈಕ್ ಕೀಯನ್ನು ಇಸ್ಕೊಂಡು ವಿಕ್ರಮ್ ಬೈಕನ್ನು ತೆಗೆದುಕೊಂಡು ಬರ್ತಾನೆ. ಇಲ್ಲಿ ವೇದ ಮನೆಯಲ್ಲಿ ನೀವು ಹೋಗಿ, ನಾನು ಅಂತಿಮ ತೀರ್ಪನ್ನು ಕೊಡ್ತೀವಿ, ನೀವೆಲ್ಲ ಮನೆ ಬಿಟ್ಟು ಗಂಟು ಮುಟ್ಟೆಯನ್ನು ಕಟ್ಕೊಂಡು ಹೋಗಿ ಅಂತ ಅಲ್ಲಿ ಹಿರಿಯ ಮುಖಂಡರು ಎಲ್ಲರೂ ಹೇಳ್ತಾರೆ. ಅದರಲ್ಲಿ ಒಬ್ಬರು, ಅಲ್ಲಮ್ಮ ಈಗ ಒಂದೇ ಸರಿ ಸಡನ್ನಾಗಿ ಹೋಗ್ಬೇಕಂದ್ರೆ ಹೇಗೆ ಹೋಗೋಕ್ಕೆ ಸಾಧ್ಯ ಅಂತ ಅಲ್ಲಿ ಮುಖಂಡರು ಹೇಳ್ತಾರೆ. ಹಾಗಾದರೆ ಏಯ್ ಯಾಕ್ರು ನಿಮ್ಗೆ ಹೇಳಿದ್ನಲ್ಲ ಯಾಕೆ ಚಾವಿ ತೆಗಿಬೇಡ್ರಿ ಅಂತ ಹೇಳಿದ್ರು, ಯಾಕೆ ತೆಗೆದ್ರಿ ಅಂತ ವೀರ ಬಂದು ಬೈತಾನೆ. ಅಪ್ಪನಿಗೂ ಕೂಡ ಹೇಳ್ತಾನೆ. ಹೇಳಿದ ನಂತರ ದಾಮೋದರು ಅವರ ಹೆಂಡತಿ ಮನೆಗೆ, ಅಂದರೆ ವಿಶ್ವ ಅವರ ತಾಯಿ ಅವ್ರ ಮನೆಗೆ ಹೋಗಿ ಬಾಗಿಲನ್ನು ತೆಗಿತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.